Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 51. ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ತಾನು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡಲ್ಲಿ ಜೊತೆಗೆ ಲೋನ್ ತಗೊಂಡು ಮನೆ ಕಟ್ಟಿಸಿ ಹಾಯಾಗಿ ಆ ಮನೆಯಲ್ಲಿ ಮಲಗಿದ್ದಾಳೆ. ಮುಂದೆ ಧರಿತ್ರಿ ಬಗ್ಗೆ ನಿಜಕ್ಕೂ ಹುಡುಗನಿಗೆ ಏನೋ ಒಂದು ರೀತಿ ಹೆಮ್ಮೆ ಅಂತೂ ಇತ್ತು, ಕಷ್ಟಪಟ್ಟು ಸಾಧಿಸಿಬಿಟ್ಲು ಎಂದು. ಮಗುಗೆ 3 ವರ್ಷದ ಹುಟ್ಟುಹಬ್ಬನ ಇಬ್ಬರು ಸೇರಿ ಅದೇ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದರು. ಅದ್ವೈತು ಮಗು ಚಿಕ್ಕದಾಗಿದ್ದಾಗ ಚಿನ್ನಮ್ಮ ಇನ್ನೊಂದು ಮಗು ಮಾಡ್ಕೊಳ್ಳೋಣ ಎನ್ನುವವನು. ಈಗ ಮಗು 3 ವರ್ಷ ಆದರೂ ಅದರ ಬಗ್ಗೆ ಮಾತಾಡ್ತಿಲ್ಲ ಹುಡುಗಿ ಹತ್ರ. ಕಾರಣ ಧರಿತ್ರಿ ನಾನು ನಿಮಗೆ ಹಾಸಿಗೆ ಹಂಚ್ಕೊಳ್ಳೋಕ್ಕೆ ಮತ್ತು ನಿಮ್ಮ ಕೆಲಸ ಮಾಡ್ಕೊಳ್ಳೋಕ್ಕೆ ಮಾತ್ರ ಮೀಸಲು ಅಲ್ವಾ, ನಿಮಗೆ ಯಾವತ್ತಾದರೂ ಅದಕ್ಕೂ ಮೀರಿ ಒಂದು ಬಂಧ ಇದೆ ಅನಿಸಿಲ್ವಾ ಎಂದಿದ್ದ ಮಾತು ಅವನಿಗೆ ಕೊರಿಯೋದು. ಅದೇ ಕಾರಣಕ್ಕೆ ಹುಡುಗಿಯಿಂದ ದೂರ ಇದ್ದ. ಧರಿತ್ರಿ ಕೂಡ ಅಷ್ಟೇ ಎಂದು ಅವಳಾಗೆ ಅವನ ಜೊತೆಗೆ ಅತಿಯಾಗಿ ಮುಂದುವರಿಯುವ ಮನಸ್ಸು ಮಾಡಿರಲಿಲ್ಲ. ಮಾತಾಡೋಳು ಬಟ್ ಎಂದು ಅವನಿಂದ ಅಂತರನೇ. ಅದ್ವೈತ್ ಮತ್ತು ಧರಿತ್ರಿ ಮುಂದಾಳತ್ವದಲ್ಲಿ ಧರಣಿ ಮದುವೆ ಫಿಕ್ಸ್ ಮಾಡಿದ್ರು. ಧರಿತ್ರಿ ಮೊದಲೇ ಹೇಳಿದಂತೆ ಮನೆಯಲ್ಲೇ ಕೆಲಸ ಮಾಡುವ ವರ್ಕ್ ಪೂರ್ತಿ ಟೈಮ್ ತಗೊಂಡಿದ್ಲು. ಬಟ್ ಹಾಸ್ಪಿಟಲ್ ಕೆಲಸ ರಿಸೈನ್ ಮಾಡಿದ್ಲು. ಅಂದು ಇಡೀ ಹಾಸ್ಪಿಟಲ್ಗೆ ಗೊತ್ತಾಗಿತ್ತು ಧರಿತ್ರಿ ಕೆಲಸ ಬಿಡುವ ವಿಷಯ. ಅವತ್ತು ಅದ್ವೈತ್ಗೆ ತುಂಬ ಖುಷಿ. ಕಾರಣ ಧರಿತ್ರಿ ಬ್ಯಾಂಗ್ಳೂರಿಂದ ಪೂರ್ತಿ ತಿಪ್ಟೂರ್ಗೆ ತಾನು ಕಟ್ಟಿಸಿದ ಮನೆಗೆ ಶಿಫ್ಟ್ ಆಗುತ್ತಿದ್ದಾಳೆ ಎಂದು. ರಿಸೈನ್ ಮಾಡಿದ ಹುಡುಗಿ PFಗೂ ಕೂಡ ಅಪ್ಲೈ ಮಾಡಿ ಎಲ್ಲರಿಗೂ ಗುಡ್ ಬೈ ಹೇಳಿದ್ಲು. ಅವಳ ಜೊತೆಯಲ್ಲಿ ಕೆಲಸ ಮಾಡುತ್ತಿದ್ದವರು ಅವಳಿಗೆ ಪುಟ್ಟ ಸೆಂಡ್ ಆಫ್ ಪಾರ್ಟಿ ಕೊಡ್ತಾರೆ. ಅದರಲ್ಲಿ ಅವಳ ಜೊತೆಗೆ ತುಂಬ ಕ್ಲೋಸ್ ಇದ್ದವರು ಕೆಲವು ಗಿಫ್ಟ್ ಕೊಟ್ಟು ಕಾಂಟ್ಯಾಕ್ಟ್ನಲ್ಲಿ ಇರು ಎಂದು ಬೇಸರವಾದರು. ಚಿಂತನ್ಗೆ ಮತ್ತೊಮ್ಮೆ ತನ್ನನ್ನು ಅವಳು ಬಿಟ್ಟು ಹೋಗ್ತಿದ್ದಾಳೆ ಎಂದು ತಿಳಿದು ಹೇಗಾದರೂ ಮಾಡಿ ಈಗಲಾದರೂ ಅವಳಿಗೆ ನನ್ನ ಮನಸ್ಸಲ್ಲಿ ನೀನೇ ಇನ್ನೂ ಇದೆಯಾ ಎಂದು ಹೇಳಬೇಕು ಎಂದು ಮನದಲ್ಲೇ ಡಿಸೈಡ್ ಮಾಡ್ದ. ಅವತ್ತು ಸಂಜೆ ಆಗಿತ್ತು. ಧರಿತ್ರಿ ಹೊರಡುವಾಗ ಇತ್ತ ಅದ್ವೈತ್ ಕೂಡ ಇವತ್ತು ಕರೆದುಕೊಂಡು ಹೋಗೋಕ್ಕೆ ಅವನೇ ಬಂದಿದ್ದ. ಬಟ್ ಅವಳಿಗಾಗಿ ಅಲ್ಲೇ ಇದ್ದ ಫ್ಲವರ್ ಮಾರ್ಕೆಟ್ನಲ್ಲಿ ಹೂವು ತಗೊಳ್ಳೋಕೆ ಹೋಗಿದ್ದ. ಅಷ್ಟೊತ್ತಿಗೆ ಚಿಂತನ್ ಧರಿತ್ರಿನ ಪರ್ಸ್ನಲ್ ಆಗಿ ಮಾತಾಡಲು ಕರೆಯುತ್ತಾನೆ. ಧರಿತ್ರಿ ಅಲ್ಲೇ ಇದ್ದ ಒಂದು ದೇವಸ್ಥಾನದ ಹತ್ತಿರ ಹೋಗಿ ಕೂತ್ಲು. ಅದ್ವೈತ್ ದೂರದಿಂದಲೇ ಧರಿತ್ರಿ ಬರೋದನ್ನ ನೋಡಿದ್ದ.
ಈಗ ಹುಡುಗಿ ದೇವಸ್ಥಾನದ ಜೊತೆಗೆ ಪುಟ್ಟ ಪಾರ್ಕ್ ಇರೋ ಕಡೆ ನಡೆದಿದ್ದು ನೋಡಿ ತಾನು ಅವಳಿಂದೆ ಹೋಗಿದ್ದ. ಚಿಂತನ್ ಸ್ವಲ್ಪ ಸಮಯ ಮಾತಾಡದೆ ಧರಿತ್ರಿನ ನೋಡ್ತಾ ನಿಂತ. ಅವನಿಗೆ ಹೇಗಾದರೂ ಮಾಡಿ ನನ್ನ ಜೊತೆಗೆ ಬಾ ಎಂದು ಕರೆಯಬೇಕು ಎನ್ನುವ ಹಂಬಲ. ಕೊನೆಗೂ ಧರಿತ್ರಿ, ಹೇಳಿ ಸರ್, ಯಾಕೆ ಕರೆದಿದ್ದು ಎಂದಳು. ಚಿಂತನ್ ಅದೂ ಎಂದು ಮತ್ತೊಮ್ಮೆ ಅವಳ ಮುಂದೆ ಮಂಡಿಯೂರಿ ತನ್ನ ಮನದಲ್ಲಿದ್ದ ಪ್ರೀತಿ ಬಗ್ಗೆ ಹೇಳಿದ್ದ. ಪುಟ್ಟ ರೋಸ್ ಹಿಡಿದು, ಧರಿತ್ರಿ, ಹಿಂದೆ ಇದೇ ಥರ ನಿನಗೆ ಪ್ರಪೋಸ್ ಮಾಡಿದೆ ನೆನಪಿದ್ಯಾ? ಆಗ ನಿಜಕ್ಕೂ ನೀನಿಲ್ಲದೆ ಲೈಫೇ ನೆನೆಸ್ಕೊಳ್ಳೋಕ್ಕೆ ಆಗಲ್ಲ ಎಂದಿದ್ದಕ್ಕೆ ನನಗೆ ಕೆನ್ನೆ ಹೊಡೆದು, ನಿಮ್ಮ ಪೇರೆಂಟ್ಸ್ ನೆನಪಿಗೆ ಬರಲ್ವಾ, ನಿನ್ನ ಲೈಫ್ನಲ್ಲಿ ಎಲ್ಲ ಸಾಧಿಸಿದ್ಯಾ ಎಂದು ಕೇಳಿದೆ ಎಂದು ಕಣ್ತುಂಬಿಕೊಂಡ. ಆದರೆ ಈಗ ನಾನು ಎಲ್ಲ ರೀತಿಯಲ್ಲೂ ಸಕ್ಸಸ್ ಮ್ಯಾನ್ ಆಗಿ ನಿಂತಿದ್ದೀನಿ. ನೀನು ತುಂಬ ಇಷ್ಟಪಡೋ ಬ್ಲ್ಯಾಕ್ ಕಲರ್ ಕಾರ್ ತಗೊಂಡೆ, ಊರಲ್ಲಿ ಮನೆ ಕಟ್ಟಿಸಿದ್ದೀನಿ, ನನ್ನದೇ ಸ್ವಂತ ಕ್ಲಿನಿಕ್ ಇಟ್ಟಿದ್ದೀನಿ, ಒಂದು ರೀತಿ ವೆಲ್ ಸೆಟಲ್ಡ್ ಮ್ಯಾನ್ ಆಗಿ ನಿಂತಿದ್ದೀನಿ ಎಂದರು. ಮೊದಲಿನ ಥರ ಸೈಲೆಂಟ್ ಆಗಿ ನಿಂತಿರುವ ಧರಿತ್ರಿ ಯಾವುದಕ್ಕೂ ರಿಯಾಕ್ಟ್ ಆಗಿಲ್ಲ. ಚಿಂತನ್ ಕೂಡ ಇನ್ನೂ ಮೇಲೆದ್ದಿಲ್ಲ. ಧರಿತ್ರಿ ಅವನನ್ನು ನೋಡಿ, ಪ್ಲೀಸ್ ಮೇಲೇಳಿ, ನೋಡಿದವರು ಏನು ಅಂದ್ಕೊಳ್ತಾರೆ ಎಂದಳು. ಚಿಂತನ್ ಬೇರೇನು ಮಾತಾಡದೆ, ನೀನು ಹೇಳ್ದಂತೆ ನೀನು ಮುಂದೆ ಈಗ ನಿಂತಿದ್ದೀನಿ, ಅವತ್ತು ಅಷ್ಟೇ ಇವತ್ತು ಅಷ್ಟೇ ಒಂದೇ ಮಾತು, I love you, ನನ್ನ ಲೈಫ್ಗೆ ಬರ್ತೀಯಾ ಎಂದ ವಿನಮ್ರವಾಗಿ. ಈಗ ಹುಡುಗಿ ಮುಖದಲ್ಲಿ ಸ್ವಲ್ಪ ಮಟ್ಟಿಗೆ ಗಂಭೀರತೆ ಕಾಣುತ್ತಿದೆ. ಅಲ್ಲೇ ನಿಂತಿದ್ದ ಅದ್ವೈತ್ ಹೃದಯ ಜೋರಾಗಿ ಹೊಡೆದುಕೊಳ್ಳೋಕೆ ಶುರುವಾಯಿತು. ಜೊತೆಗೆ ಚಿಂತನ್ನ ಕೊಲ್ಲುವಷ್ಟು ಕೋಪನೂ ಬರ್ತಿದೆ. ಉತ್ತರ ಹೇಳುವ ಧರಿತ್ರಿ ಮಾತ್ರ ಸೈಲೆಂಟ್ ಆಗಿ ಇದ್ಲು. ಇಬ್ರು ಹುಡುಗರ ಮನಸ್ಸು ಹೀಗೇನು ಹೇಳುವಳು ಇವಳು ಎನ್ನುವ ಆತಂಕ ಹೆಚ್ಚಾಗಿದೆ. ಧರಿತ್ರಿ ಚಿಂತನ್ ಮುಂದೆ ತನ್ನ ಡ್ರೆಸ್ ಒಳಗಿದ್ದ ಮಾಂಗಲ್ಯ ಸರ ತೆಗೆದು ಅದನ್ನ ಕೈಯಲ್ಲಿ ಹಿಡಿದು, ಇದು ನನ್ನ ಕುತ್ತಿಗೆಗೆ ಆಲ್ರೆಡಿ ಬಿದ್ದಾಗಿದೆ, ಇನ್ನು ನಾನು ನಿಮ್ಮ ಲೈಫ್ನಲ್ಲಿ ಬರ್ತೀನಿ ಅಂತ ಹೇಗೆ ಆಸೆ ಇಟ್ಕೊಂಡಿದ್ದೀರಾ? ಅವತ್ತೇ ಹೇಳಿದೆ ಅಲ್ವಾ ನನಗೆ ಗಂಡ ಮಗು ನನ್ನದೇ ಆದ ಸಂಸಾರ ಇದೆ ಅಂತ. ಆದರೂ ಈ ಥರ ನಿಮ್ಮ ಬಿಹೇವಿಯರ್ನ ನನಗೆ ಇಷ್ಟ ಆಗಲಿಲ್ಲ ಎಂದಳು ಹುಪ್ಪುಗಂಡಿಗೆ ಒಂದು ರೀತಿ ಅಸಮಾಧಾನದಲ್ಲೇ. ಅದನ್ನು ನೋಡಿದ ಚಿಂತನ್, ಧರಿತ್ರಿ, ನನಗೆ ಗೊತ್ತಿದೆ ನೀನು ನಿನ್ನ ಗಂಡ ಚೆನ್ನಾಗಿಲ್ಲ ಎಂದು, ಅದನ್ನು ನಾನು ತಿಳಿದೇ ಕೇಳ್ತಿರೋದು, ನನ್ನ ಮದುವೆ ಆಗ್ತೀಯಾ ಎಂದ. ಧರಿತ್ರಿ ಮುಷ್ಟಿ ಬಿಗಿ ಮಾಡಿ ನಿಂತಿದ್ಲು ತನ್ನ ಕೋಪನ ಕಂಟ್ರೋಲ್ ಮಾಡುತ್ತಾ. ಚಿಂತನ್, ನಿನ್ನ ನಿನ್ನ ಮಗುವಿಂದ ದೂರ ಮಾಡಲ್ಲ, ನಿನ್ನ ಒಪ್ಕೊಳ್ತೀನಿ ಅಂದರೆ ನಿನ್ನ ಮಗುಗೂ ಅಪ್ಪ ಹಾಕ್ತೀನಿ ಎಂದು ಮಾತು ಮುಗಿಯುವ ಮುನ್ನ ಧರಿತ್ರಿ ಕೋಪ ನತ್ತಿಗತ್ತಿತು. ಅವಳ ಕೈ ಅವನ ಹೇಡು ಕೆನ್ನೆ ಮೇಲೆ ಬಿದ್ದಿತ್ತು.
ಆ ಶಾಕ್ನಿಂದ ಚಿಂತನ್ ತನ್ನ ಕೆನ್ನೆ ಹಿಡಿದ್ರೆ ಧರಿತ್ರಿ ತೋರು ಬೆರಳು ತೋರಿಸುತ್ತಾ ತನ್ನ ಕೋಪ ತಡೆಯುತ್ತಿದ್ದಾಳೆ. ಚಿಂತನ್, ನೀನು ಎಷ್ಟು ಹೊಡೆದ್ರೂ ಇದೇ ನನ್ನ ಮನಸ್ಸಲ್ಲಿ ಇರೋದು ಎಂದ ಅವಳನ್ನೇ ನೋಡುತ್ತಾ. ಅಲ್ಲೇ ಇದ್ದ ಅದ್ವೈತು ಮುಷ್ಟಿ ಬಿಗಿ ಮಾಡಿ ಕೋಪದಲ್ಲಿ ಕುದಿಯುತ್ತಿದ್ದಾನೆ. ಬಟ್ ತನ್ನ ಹೆಂಡತಿ ಮುಂದೆ ಬಂದರೆ ಈಗ ತಪ್ಪಾಗುತ್ತೆ ಎಂದು ಹಾಗೆ ಸುಮ್ಮನಿದ್ದಾನೆ. ಧರಿತ್ರಿ, ನೀನು ನನಗೆ ಲೈಫ್ ಕೊಡ್ತೀಯ, ನನ್ನ ಮಗುಗೆ ಹಪ್ಪ ಹಾಕ್ತೀಯ. ನಾನು ಮದುವೆ ಆಗಿರುವ ಹುಡುಗ, I mean ನನ್ನ ಗಂಡ ಇನ್ನೂ ಚೆನ್ನಾಗೇ ಇದ್ದಾರೆ. ನನ್ನ ಮಗು ಅಪ್ಪ ನನ್ನ ಗಂಡ ಅದ್ವೈತ್, ನೀನಲ್ಲ. ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದರೆ ಎಲ್ಲ ಒಂದು ಕಡೆ ಖುಷಿಯಾಗಿರಲಿ ಅಂತ ಬಯಸ್ತಿದ್ದೆ. ಬಟ್ ನೀನು ಮಾಡಿದ್ದು ಇದೇ ಸರಿಯಾದ ಸಮಯ ಅಂತ ನಾನು ಒಂದು ಚಾನ್ಸ್ ತಗೊಳ್ಳೋಣ ಎಂದುಕೊಂಡೆ ಅಲ್ವಾ? ಅವನ ಮುಖ ನೋಡಿ ಛೇ ಎಂದು ಮುಖ ತಿರುಗಿಸಿ, ಗೊಬ್ಬು ಗಂಟಿಗೆ ಹೆಣ್ಣು ಅಂದರೆ ಏನನ್ಕೊಂಡಿದ್ಯಾ? ಯಾವಳ ಒಬ್ಳು ಹೀಗೆ ಗಂಡ ಇದ್ರೂ ಬೇರೆಯವನ ಜೊತೆಗೆ ಹೋಗೋಳು. ಆ ಸಾಲಲ್ಲಿ ನಾನಿಲ್ಲ. ನನ್ನ ಲೈಫ್ನಲ್ಲಿ ನನ್ನ ಮೊದಲ ಪ್ರೀತಿ, ಕೊನೆಯ ಪ್ರೀತಿ ಎರಡು ನನ್ನ ಗಂಡ ಅದ್ವೈತ್ಗೆ ಮಾತ್ರ ಮೀಸಲು. ಅವರಲ್ಲದೆ ನನ್ನ ಲೈಫ್ನಲ್ಲಿ ಇನ್ಯಾರನ್ನೂ ನಾನು ಕಣ್ಣೆತ್ತು ಕೂಡ ನೋಡಲ್ಲ ಎಂದವಳು ಚಿಂತನ್ ಮುಖ ನೋಡ್ತಾ, ಯಾರು ಹೇಳಿದ್ದು ನಾವಿಬ್ರು ಚೆನ್ನಾಗಿಲ್ಲ ಎಂದು? ನಮ್ಮ ಪರ್ಸ್ನಲ್ ಪ್ರಾಬ್ಲಮಿಂದ ನಾನಿಲ್ಲಿಗೆ ಬಂದಿದ್ದು. ಈಗ ಎಲ್ಲ ಸರಿಯಾಯಿತು, ಅದಕ್ಕೆ ನನ್ನ ಗಂಡನ ಜೊತೆ ಹೋಗ್ತಿದ್ದೀನಿ. ಒಂಟಿ ಇದ್ದಾಳೆ ಎಂದ ಮಾತ್ರಕ್ಕೆ ಯಾವ ಹೆಣ್ಣನ್ನು ಕರೆದ ತಕ್ಷಣ ಬರ್ತಾಳೆ ಅಂತ ತಿಳ್ಕೊಳ್ಳೋ ನಿಮ್ಮಂಥ ಗಂಡಸರು ಇಂದಾನೆ ಎಷ್ಟೋ ಕೊಲೆಗಳು ಆಗೋದು ಎಂದಳು. ಚಿಂತನ್, ಸಾರಿ ಧರಿತ್ರಿ, ಬಟ್ಟು ನಿನ್ನ ಮರೆತು ಬೇರೆ ಯಾರನ್ನು ಮದುವೆ ಆಗೋಕ್ಕೂ ಮನಸ್ಸು ಒಪ್ತಿಲ್ಲ ಎಂದ ಬೇಸರದಲ್ಲಿ. ಧರಿತ್ರಿ, ಏನ್ರಿ ಮಹಾನ್, 2 ವರ್ಷ 2 ವರ್ಷ ಮರೆಯೋಕೆ ಕಷ್ಟ ಆಗತ್ತೆ. ಬಟ್ ದೇವರು ಎಲ್ರಿಗೂ ಹೆಚ್ಚಾಗಿ ಕೊಟ್ಟಿರೋದು ಮರೆಯೋ ಗುಣನೇ. ಅದನ್ನು ನೀವು ಅಳವಡಿಸ್ಕೊಳ್ಳಿ. ಜೀವನದಲ್ಲಿ ಎಷ್ಟೋ ವಸ್ತು, ಎಷ್ಟೋ ಜನಗಳನ್ನು ಮರೆತು ಬದುಕ್ತೀವಿ. ಈಗ ಆಫ್ಟರ್ ಆಲ್ ಮಧ್ಯದಲ್ಲಿ ಬಂದು ಹೋಗುವ ಹುಡುಗಿನ ಮರೆಯೋಕೆ ಕಷ್ಟನಾ ಎಂದಳು ಕೈ ಕಟ್ಟಿ ಅವನ ಮುಂದೆ. ಈ ಮಾತು ಕೇಳಿದ ಚಿಂತನ್ ಧರಿತ್ರಿನ ದಿಟ್ಟಿಸುತ್ತಾ, ಅದೇ ಮಾತು ನಾನು ನಿನಗೆ ಹೇಳಿದ್ರೆ ಒಪ್ಕೋತೀಯಾ ಎಂದ. ಧರಿತ್ರಿ ಮತ್ತೊಮ್ಮೆ ಕೈ ಎತ್ತಿ ಕೋಪ ನಿಗ್ರಹಿಸಿ, ನೋಡಿ, ನಿಮಗೆ ನಾನು ಬರೀ ಲವ್ವರ್, ಬಟ್ ನನ್ನ ಗಂಡನಿಗೆ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಿರೋ ಅವರ ಅರ್ಧ ಹಂಚಿಕೊಂಡು ಬದುಕಿರೋಳು ನಾನು. ಒಂದು ಪಕ್ಷ ಲವರ್ನ ಬಿಟ್ಟು ಬದುಕ್ಬೋದು, ಬಟ್ ಗಂಡನ ಬಿಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ನನ್ನ ಕಣ್ಣು ಮುಂದೆ ಬರೋ ಪ್ರಯತ್ನ ಮಾಡಬೇಡಿ, ಆಮೇಲೆ ನಾನೇನು ಮಾಡ್ತೀನೋ ಗೊತ್ತಿಲ್ಲ ಎಂದು ಅವನ ಕೈಯಲ್ಲಿದ್ದ ರೋಸ್ ತಗೊಂಡು, ಹೂ ಕೊಟ್ಟಿದ್ಯಾ, ಬೇಡ ಎನ್ನಲ್ಲ, ಯಾಕಂದರೆ ಮುತ್ತೈದೆ ಹುಡುಗಿ ಹೂ ಬೇಡ ಎನ್ನಲ್ಲ ಎಂದು ತಗೊಂಡು ಮುಡಿಗೆ ಮುಡಿದು, ನಿಮ್ಮನ್ನು ಒಬ್ಬ ಫ್ರೆಂಡ್ಗಿಂತ ಜಾಸ್ತಿ ನಾನು ಊಹಿಸ್ಕೊಳ್ಳಲ್ಲ, ಹಾಗಂತ ಕನ್ಸು ಕಾಣಬೇಡಿ, ನನಗೆ ನನ್ನ ಗಂಡನೇ ಇಲ್ಲ, ನಮ್ಮಿಬ್ಬರ ಮಧ್ಯೆ ವಿಲನ್ ಥರ ಯಾರ್ಯಾರೋ ಬರೋದು ನನಗಿಷ್ಟ ಇಲ್ಲ, please get lost in my life ಎಂದು ಅಲ್ಲಿಂದ ಮುಂದೆ ಹೋಗ್ತಾಳೆ. ಅದನ್ನೆಲ್ಲ ಕೇಳ್ಕೊಂಡ ಅದ್ವೈತ್ ಕೋಪ ಬಂದರೂ ಇನ್ನೊಂದು ಕಡೆ ತನ್ನ ಹೆಂಡತಿ ಬಗ್ಗೆ ಏನೋ ಒಂದು ಹೆಮ್ಮೆ ಮೂಡಿತು. ಅದ್ವೈತ್ ಧರಿತಿಗೆ ಕಾಲ್ ಮಾಡಿ, ಒಂದು ನಿಮಿಷ ಚಿನ್ನಮ್ಮ ಬರ್ತೀನಿ ಎಂದು ಕಾರ್ ಬಳಿ ಕಾಯೋಕೆ ಹೇಳಿ ಅಲ್ಲೇ ಇನ್ನು ನಿಶ್ಚಲವಾಗಿ ನಿಂತಿದ್ದ ಚಿಂತನ್ ಬಳಿ ಹೋಗ್ತಾನೆ. ಚಿಂತನ್ಗೆ ಅದ್ವೈತ್ ಏನು ಹೇಳ್ತಾನೆ? ಮುಂದೆ ಅದ್ವೈತ್ ಕನಸಿನಂತೆ ಒಂದೇ ಮನೆಯಲ್ಲಿ ಇರ್ತಾರೆ ಇಬ್ರು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.